ವೀಕ್ಷಕರ, ದಿನಾಂಕ 9-6-2025ರಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದ ಗ್ರಂಥಾಲಯ ಸಭಾಂಗಣದಲ್ಲಿ ದಲಿತ ಚಳವಳಿಯ ಪಿತಾಮಹ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಜನ್ಮ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಓಬಣ್ಣರವರು ಭಾಗವಹಿಸಿ ಮಾತನಾಡಿ, ದಲಿತ ಚಳವಳಿಯ ಪಿತಾಮಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹಿಂದುಳಿದ ವರ್ಗಗಳ ಶೋಷಿತ ಸಮುದಾಯದ ಏಳಿಗೆಗಾಗಿ ದಲಿತ ಚಳವಳಿಯನ್ನು ಹುಟ್ಟುಹಾಕಿದ ಕೀರ್ತಿ ಪ್ರೊಫೆಸರ್ ಬಿ ಕೃಷ್ಣಪ್ಪರವರಿಗೆ ಸಲ್ಲುತ್ತದೆ. ಇಂತಹ ದಲಿತ ಶಕ್ತಿ ಮತ್ತು ಕರ್ನಾಟಕದ ಅಂಬೇಡ್ಕರ್ ಎಂದೇ ಖ್ಯಾತಿ ಪಡೆದಿರುವ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕರ್ನಾಟಕದಲ್ಲಿ ಹುಟ್ಟಿದ್ದು ನಮ್ಮ ಸೌಭಾಗ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಎಸ್ ರಾಜಣ್ಣ, ಲಕ್ಷ್ಮೀದೇವಿ ಹಾಗೂ ಲಾಯರ್ ಮಲ್ಲೇಶ್, ವನ್ನೂರ್ ಮಾರಣ್ಣ ಹಾಗೂ ವಕೀಲರಾದ ರುದ್ರಮುನಿ, ಮೊಳಕಾಲ್ಮೂರು ಕ್ಷೇತ್ರದ ಜೆಡಿಎಸ್ ಮುಖಂಡರಾದ ವೀರಭದ್ರಪ್ಪ, ನಾಗರಾಜ, ದಲಿತ ಮುಖಂಡರಾದ ತಿಮ್ಮಣ್ಣ ಹೊಸಳ್ಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ತಳಕು ಡಿವಿಷನ್ ವರದಿಗಾರರು ಎಂ ತಿಪ್ಪೇಸ್ವಾಮಿ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಅವರಿಗೆ ಮತ್ತು ಜಯಣ್ಣ ಅಂತ ಲೀಡರ್ಗೆ ಒಳ್ಳೆ ಒಳ್ಳೆ ಅವ್ರಿಗೆ ಹೆಸರು ತರಂತ ಕೆಲಸ ಆಗ್ಬೇಕಂತ ಹೇಳ್ತಾ ಈ ಸಭೆಯನ್ನು ಕುರಿತು ನಮ್ಮ PDO Saheb ಒಂದು ಎರಡೇ ಮಾತಾಡ್ಬೇಕಂತ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು ನಮ್ಮ ತಳಕು ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ಅನಿರೀಕ್ಷಿತವಾಗಿ ಪ್ರೊಫೆಸರ್ ಕೃಷ್ಣಪ್ಪ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ನೆನಪಿನ ಒಂದು ಸಭೆಯನ್ನು ಈ ದಿನ ಆಯೋಜಿಸಿದ್ದೀರ. ಈ ಒಂದು ಸಭೆಯಲ್ಲಿ ಅನಿವಾರ್ಯವಾಗಿ ನನ್ನ ಒಂದು ಅದೃಷ್ಟ ಏನೋ, ನಾನು ಸಹ ಈ ದಿನ ಅವಕಾಶ ನನಗೂ ಸಿಕ್ಕಿದೆ. ನನಗೂ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರ. ಈ ಒಂದು ಏನು ಪ್ರೊಫೆಸರ್ ಕೃಷ್ಣಪ್ಪ ಇವರ ಒಂದು ಹೋರಾಟ ಮತ್ತು ಅಂಬೇಡ್ಕರ್ ಅವರ ಒಂದು ಕಾನೂನಿನ ಅರಿವು ಮತ್ತು ನಮ್ಮ ದೇಶಕ್ಕೆ ನೀಡಿದಂಥ ಕಾನೂನು ಮತ್ತು ಯಾವ ರೀತಿ ನಾವು ಸಮಾಜದಲ್ಲಿ ಕಾನೂನನ್ನು ಅರಿತು ಬಾಳಿದರೆ ಯಾರು ಏನು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಕಾನೂನನ್ನು ತಿಳ್ಕೊಂಡ್ರೆ ನಮ್ಮನ್ನು ಈ ದೇಶದಲ್ಲಿ ಯಾರೂ ಸಹ ಏನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ಇತಿಹಾಸವನ್ನೇ, ಒಂದು ಸಂವಿಧಾನವನ್ನೇ ಬರೆದೋಗಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ನಾನು ಈ ದಿನ ಪೂರ್ವಕವಾಗಿ ಅವರಿಗೆ ಒಂದು ಧನ್ಯವಾದಗಳನ್ನು.
ಅದೇ ರೀತಿಯಾಗಿ ಎಲ್ಲ ನಮ್ಮ ಮುಖಂಡರು ಸಹ ಈ ದಿನ ತಾವು ಬಂದು ನಮ್ಮ ಪಂಚಾಯತಿಯಲ್ಲಿ ಕಂದಾಯ ಭೂಮಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ರ. ತಮಗೂ ಸಹ ನನ್ನ ಪರವಾಗಿ, ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಮಾತಾಡಿದ್ವಿ.
ನನ್ನ
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಜನ್ಮಾಷ್ಟಮಿಯ ಶತಶತಕೋಟಿ ನಮನಗಳನ್ನು ತಿಳಿಸುತ್ತಾ, ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿ ನಮ್ಮನ್ನು ಆಹ್ವಾನಿಸಿ ಈ ಕಾರ್ಯಕ್ರಮದಲ್ಲಿ ಪುಣ್ಯ ಪುಷ್ಪಾರ್ಚನೆಗಳನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ನನ್ನ ಈ ತಳಕಿನ ಎಲ್ಲ ಮುಖಂಡರಿಗೆ, ಮಲ್ಲೇಶಪ್ಪನವರಿಗೆ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂಥ ವೀರಣ್ಣವರು ಮತ್ತು ನಾಗರಾಜ್ ಅವರು, ರಾಜಣ್ಣ ಮತ್ತು ಇಬ್ಬರು ಮತ್ತು ಸಮಸ್ತ ನಮ್ಮ ಆತ್ಮೀಯರು ಹಾಗೂ BJP ಮಂಡಲ ಅಧ್ಯಕ್ಷರು ನೂತನವಾಗಿ ಆಗಿದ್ದಾರೆ ನಿಮ್ಮ ಜನ, ಅವರಿಗೆಲ್ಲ ಸಹಕಾರ ಕೊಡಲಿ ಅಂತ ಹೇಳ್ತಾ ಮಲ್ಲೇಶ್ ಅವರೇ ಮತ್ತು ನಮ್ಮ ಆತ್ಮೀಯರು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ NDA ಅಭ್ಯರ್ಥಿಯನ್ನೇ ನೆಕ್ಸ್ಟ್ ಆಗ ಇದಿದ್ದಾರೆ ಅಂತ ನಮ್ಮ ವೀರಭದ್ರಪ್ಪನವರೇ, ಸಾಕಷ್ಟು ಜನ ಇದ್ದೀರ, ಸಾಕಷ್ಟು ವಿಚಾರ ಹೇಳಿದ್ರು. ಇಂಥ ಪುಣ್ಯ ಕಾರ್ಯದಲ್ಲಿ ನನ್ನ ಜೀವನದಲ್ಲೇ ಇದೇ ಫಸ್ಟ್ನೇ ಸಾರಿ ಕೇಳ್ತಾ ಇದ್ದೀನಿ ನಿಜ. ಯಾಕಂದರೆ ಅಂಬೇಡ್ಕರ್ ಜಯಂತಿ ಮಾಡಿದ್ವಿ, ಮತ್ತು ಬಾಬಾ ಜಗಜೀವನ್ ರಾಮ್ ಅವ್ರ ಜಯಂತಿ ಮಾಡಿದ್ವಿ. ಇಂಥ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿ ನಮ್ಮ ಪುಣ್ಯ ಪುಷ್ಪಾರ್ಚನೆ ಮಾಡಿದ್ವಲ್ಲ, ನಾವು ಇವತ್ತು ಧನ್ಯ ಅಂತಲೇ ಭಾವಿಸ್ತೀವಿ. ಇವರು 1938ರಲ್ಲಿ ಭದ್ರಾವತಿಯಲ್ಲಿ ಇವರು ಜನ್ಮ ಆಗ್ತದೆ.
ಒಂದ್ ನಿಮಿಷ ಮಾಡ್ತೀನಿ
ಜನ್ಮ ಆದ್ಮೇಲೆ ಇವರು ಕೇವಲ 58 ವರ್ಷ ಮಾತ್ರ ಬದುಕ್ತಾರೆ.
ಆಯ್ತು ಆಯ್ತು ಆಯ್ತು, ಒಂದೇ ನಿಮಿಷ.
58 ವರ್ಷ ಮಾತ್ರ ಬದುಕ್ತಾರೆ. 58 ವರ್ಷದಲ್ಲಿ ಇವರು ಕಲ್ತಿರೋದು ಭಾಳ ಬಡತನದಿಂದ ಬಂದಿರ್ತಾರೆ. ಇವರಿಗೆ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ಓದಿ ಅವ್ರು ತಿಳ್ಕೊಂಡು ಡಿಗ್ರಿ ತಗೊಂಡು ಮತ್ತು ಭದ್ರಾವತಿಯ ಸರ್ ಎಂ ವಿಶ್ವೇಶ್ವರಯ್ಯ ಕಾಲೇಜಲ್ಲಿ ಇವರು ಪ್ರಿನ್ಸಿಪಲ್ ಆಗಿ ಅಲ್ಲಿಂದ ಹೋರಾಟ ಶುರು ಮಾಡ್ತಾರೆ. ಇವರು ಕರ್ನಾಟಕ ದಲಿತ ಸಮಿತಿ, ಸಂಘರ್ಷ ಸಮಿತಿ. ಸಂಘರ್ಷ ಅಂದ್ರೆ ಏನು? ಹೋರಾಟ. ನೋಡ.